ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪಿಕಾಕ್ ಡಿಸೈನ್ ಮಾಡುವುದು ಯಾವ ರೀತಿ ಬ್ಲೌಸ್ಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಕಸ್ಟಮರ್ ಬ್ಲೌಸು. ಕಸ್ಟಮರ್ಗೆ ಈ ರೀತಿಯಾಗಿ ಬ್ರಿಡಲ್ ಲುಕ್ ಡಿಸೈನ್ನ ನಾನು ಕ್ರಿಯೇಟ್ ಮಾಡಿದೆ. ಬಟ್ ಇದು ಬ್ರಿಡಲ್ ಲುಕ್ ಆದಮೇಲೆ ನಾನು ಸ್ಟೋನ್ಸು ಮತ್ತು ಅದನ್ನೆಲ್ಲ ಪ್ರಿಕ್ ಮಾಡಿದ್ದೀನಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಬ್ಲೌಸ್ಗೆ ಫಿನಿಶಿಂಗ್ ಕೊಡೋದು ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ತುಂಬ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದನ್ನ 0 ನಂಬರಲ್ಲಿ ಏನಪ್ಪ ಫಿಲ್ಲಿಂಗ್ ಕೊಟ್ಟಿರೋದು. 0 ನಂಬರಲ್ಲಿ ಫಿಲ್ಲಿಂಗ್ ಕೊಟ್ಟು ಎಷ್ಟು ನೀಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಡಿಸೈನ್ಸ್ ಎಲ್ಲ ನೀವು ಟ್ರೈ ಮಾಡಿ. ನಾನು ಪಿಕಾಕ್ ಡಿಸೈನ್ ಯಾವುದೇ ರೀತಿಯ ಟ್ರೇಸಿಂಗ್ ಆ್ಯಪ್ನ ಯೂಸ್ ಮಾಡದೆ ಡ್ರಾ ಮಾಡ್ಕೊಂಡಿರೋದು, ಹ್ಯಾಂಡಲ್ಲೇ ಡ್ರಾ ಮಾಡಿರೋದು. ನಾನು ಯಾವುದೇ ಥರದ ಟ್ರೇಸಿಂಗ್ ಪೇಪರ್ನ ಯೂಸ್ ಮಾಡಿಲ್ಲ, ಯಾವುದೇ ಥರದ ಏನಪ್ಪ ಮಾಮೂಲಿ ಕಾರ್ಬನ್ ಶೀಟ್ ಅದೆಲ್ಲ ಏನು ಯೂಸ್ ಮಾಡಿಲ್ಲ, ಕೈಲೇ ಡ್ರಾ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಫ್ರೀ ಹ್ಯಾಂಡ್ ಡಿಸೈನ್ ಬಂದಾಗ ನಾವು ಮಾಡಿದ್ರೆ ತುಂಬ ಲುಕ್ ಬರುತ್ತೆ. ನಾವು ಟ್ರೇಸಿಂಗ್ ಪೇಪರ್ ಮೇಲೆ ಡ್ರಾ ಮಾಡ್ಕೊಳ್ಳೋದು ಮತ್ತು ಅದರಿಂದ ಬ್ಲೌಸ್ ಮೇಲೆ ಡ್ರಾ ಮಾಡ್ಕೊಳ್ಳೋದು ಅವೆಲ್ಲ ಮಾಡಿದಾಗ ನಮಗೆ ಒಂದು ನ್ಯಾಕ್ ಅನ್ನೋದು ಸಿಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ನನಗೆ ಆ ಥರ ಅನುಭವ ಆಗಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ನಾನು ಫಸ್ಟು ಪಿಕಾಕಲ್ಲಿ ಏನೇನು ಬಾರ್ಡರ್ ಲೈನ್ ಡಿಸೈನ್ ಇದೆಯೋ ಅದನ್ನೆಲ್ಲ ಫಿಲ್ಲಿಂಗ್ ಕೊಟ್ಕೊಬಿಡ್ತಾ ಇದ್ದೀನಿ. ಯಾಕಂದರೆ ನಾನು 0 ನಂಬರ್ ಇದರಲ್ಲಿ ಸ್ಟಿಚ್ ಮಾಡ್ತಾ ಇರೋದು. ಇದನ್ನು ಪಿಕಾಕ್ನ ಫಸ್ಟು ಡ್ರಾ ಮಾಡ್ಕೊಬಿಟ್ಟು ಆಮೇಲೆ ನೆಕ್ಸ್ಟು ಪಿಂಕ್ ಕಲರ್ ಇದೆ ಸ್ಯಾರಿ ಬಂದು, ಸ್ಯಾರಿ ಪಿಂಕ್ ಕಲರ್ ಇರೋದನ್ನ ನಾನು 0 ನಂಬರಲ್ಲಿ ಅದಕ್ಕೆ ಫಿಲ್ಲಿಂಗ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ, ನನಗಂತೂ ಸಖತ್ ಇಷ್ಟ ಆಯ್ತು ಇದು ಡಿಸೈನು. ಲಾಸ್ಟಲ್ಲಿ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಮತ್ತು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಫಿನಿಶಿಂಗು ಏನಪ್ಪ ಇದು ಕೊಟ್ಟೆ ಬ್ಲೌಸ್ಗೆ ಲಾಸ್ಟಲ್ಲಿ ಸ್ಟೋನ್ಸ್ ಎಲ್ಲ ಯಾವ ಥರ ಪ್ರಿಕ್ ಮಾಡಿದೆ, ಡೋರಿ ಯಾವ ಥರ ಮೇಕ್ ಮಾಡಿದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಮತ್ತು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ವಿಡಿಯೋ ನೋಡಿ ತುಂಬ ಇಷ್ಟಪಡ್ತಾ ಇದ್ದೀರಾ ಡಿಸೈನ್ಸ್ ಎಲ್ಲ, ಇದೇ ಥರನೇ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಫ್ರೀಯಾಗಿಯೇ ಕ್ಲಾಸಸ್ ನಡೀತಾ ಇದೆ, ಮಷಿನ್ embroidery ಕ್ಲಾಸು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ಫೋನ್ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರೆ ಫ್ರೀ ಆನ್ಲೈನ್ ಕ್ಲಾಸ್ನ ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಅದನ್ನು ನೋಡಿ ನೀವು ಕಲಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು ನಾವು ಟ್ರೇಸಿಂಗ್ ಆ್ಯಪ್ನ ಯೂಸ್ ಮಾಡಿಯೇ ಡ್ರಾ ಮಾಡಬೇಕು, ಮತ್ತು ಕಾರ್ಬನ್ ಶೀಟ ಯೂಸ್ ಮಾಡಿ ಡ್ರಾ ಮಾಡಬೇಕು, ಬುಕ್ಸೇ ಬೇಕು ಡ್ರಾ ಮಾಡ್ಕೊಳ್ಳೋಕ್ಕೆ, ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ನಾವು ಫ್ರೀ ಹ್ಯಾಂಡಲ್ಲಿ ತೆಗಿಬೋದು. ಫ್ರೀ ಹ್ಯಾಂಡಲ್ಲಿ ನಾವು ಡ್ರಾ ಮಾಡಿಕೊಂಡ್ರೆ ನಮಗೆ ಮುಂದೆ ಯಾವುದೇ ಥರದ ಡಿಸೈನ್ ಬಂದರೂ ನಮ್ಗೆ ಕಷ್ಟ ಆಗಲ್ಲ, ತುಂಬ ಈಸಿ ಆಗುತ್ತೆ. ಯಾಕಂದರೆ ಯಾವುದೇ ಡಿಸೈನ್ ಬಂದರೂ ನಾನು ಡ್ರಾ ಮಾಡ್ಕೊಬಲ್ಲೆ ಅನ್ನೋ ಕೆಪಾಸಿಟಿ ನಮಗಿರಬೇಕು. ಆ ಥರ ಇದ್ದಾಗ ನಾವು ಈಸಿಯಾಗಿ ಡ್ರಾ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟು ಒಂದು ಪಿಕಾಕ್ನ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಫಿಲ್ಲಿಂಗ್ ಕೊಟ್ಟಾಯಿತು. ಮತ್ತು ಇನ್ನೊಂದು ಪಿಕಾಕ್ನ ಅದೇ ಥರನೇ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಏನಪ್ಪ ಇದು ಡ್ರಾಯಿಂಗ್ನ ಕೊಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಬ್ಲೌಸಸ್ನೆಲ್ಲ ನಿನ್ನೆ ಫಿನಿಶಿಂಗ್ ಮಾಡಿ ತಗೋಕೊಟ್ಟೆ, ಬಟ್ ಡಿಸೈನ್ಸ್ ಮಾತ್ರ ಫೋಟೋ ಮಾಡೋಕ್ಕಾಯಿತು, ವೀಡಿಯೋ ಶೂಟಿಂಗ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಕಸ್ಟಮರ್ ಬಂದು ಅವರು ವೇಟ್ ಮಾಡ್ತಾಯಿದ್ರು ಪ್ಲೇಸಲ್ಲಿ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ ಫೋಟೋಗಳನ್ನ ಮಾತ್ರ ತಗೊಂಡೆ. ಫೋಟೋಗಳನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ಯಾವ್ಯಾವ ಥರ ಡಿಸೈನ್ ಫಿನಿಶಿಂಗ್ ಕೊಟ್ಟೆ ಮತ್ತು ಎಷ್ಟೆಷ್ಟು ಟೈಮ್ ತೊಗೋತು, ಯಾವ ಥರ ನಾನು ಮಾಡಿದೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಪ್ರತಿಯೊಂದು ಡಿಸೈನ್ ಮಾಡಬೇಕಾದ್ರೂ ಅಷ್ಟೇ ನಾವು ಫಸ್ಟು ಥಿಂಕ್ ಮಾಡಬೇಕಾಗುತ್ತೆ, ಯಾವ ರೀತಿಯಾಗಿ ಡಿಸೈನ್ನ ಫಿಲ್ಲಿಂಗ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಫಸ್ಟ್ ನಾನು 0 ನಂಬರಲ್ಲಿ ಫಿಲ್ಲಿಂಗ್ ಕೊಟ್ಬಿಟ್ಟು ಆಮೇಲೆ ಗೋಲ್ಡ್ ಕಲರ್ ಜರಿ ಥ್ರೆಡ್ ಕೊಟ್ಟಿದ್ರೆ ಅದು ಫಿಲ್ಲಿಂಗ್ ಚೆನ್ನಾಗಿ ಬರ್ತಾ ಇರಲಿಲ್ಲ. ಆ್ಯಕ್ಚುಲಿ ಫಸ್ಟು ನಾವು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಡ್ರಾ ಮಾಡಿಕೊಂಡು 0 ನಂಬರ್ ಸ್ಟಿಚ್ಚಲ್ಲಿ ಫಿಲ್ಲಿಂಗ್ ಕೊಟ್ಟಿದ್ದಕ್ಕೆ ಅದು ತುಂಬ ಚೆನ್ನಾಗಿ ಬಂತು. ಮತ್ತು ಸ್ಪೇಸ್ ಇರೋದನ್ನೆಲ್ಲ ರೌಂಡ್ ರೌಂಡ್ ಶೇಪ್ಗೆ, ಅದೇ ಕೋನ್ ಶೇಪಲ್ಲಿ ಡ್ರಾಯಿಂಗ್ ಇದೆಯಲ್ಲ ಅದನ್ನೆಲ್ಲ ಹಂಗೆ ಸ್ಪೇಸ್ನ ಖಾಲಿ ಬಿಟ್ಟೆ. ಯಾಕಂದರೆ ಅಲ್ಲೆಲ್ಲ ಕೋನ್ ಶೇಪಲ್ಲಿ ಬರುತ್ತಲ್ಲ ಬೀಡ್ಸು, ಅದು ಇದು ಸ್ಟೋನ್ಸು, ಆ ಸ್ಟೋನ್ನ ಏನಪ್ಪ ಗಮ್ಮಲ್ಲಿ ಸ್ಟಿಕ್ ಮಾಡೋಣ ಅಂದ್ಬಿಟ್ಟು ಅದನ್ನು ಹಂಗೆ ಇಟ್ಟೆ. ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅದು ಡಿಸೈನ್ ಆ್ಯಕ್ಚುಲಿ. ಮತ್ತು ಇದನ್ನೇ ಏನಿಲ್ಲ, ನೆಕ್ಕನ್ನ ಬ್ರಾಡಾಗಿ ತಗೊಂಡಾಗ ಇದನ್ನ ಬ್ಲೌಸ್ ಲೆಂತ್ನ ಜಾಸ್ತಿ ತೊಗೋಬೇಕಾಗುತ್ತೆ ಸ್ವಲ್ಪ, ನೆಕ್ಕು ಬ್ರಾಡ್ ಬೇಕು ಅಂದರೆ. ಯಾಕಂದರೆ ನಾವು ನೆಕ್ಕು ಬ್ರಾಡ್ ತೊಗೊಂಡು ಪಿಕಾಕ್ನ ಏನೋ ಡ್ರಾ ಮಾಡೋಕ್ಕಾಗಲ್ಲ. ಆವಾಗ ಏನು ಮಾಡಬೇಕಾಗುತ್ತೆ, ಬ್ಲೌಸ್ ಲೆಂತ್ನ ಜಾಸ್ತಿ ಮಾಡಿಕೊಂಡು ಬ್ಯಾಕ್ ನೆಕ್ ಡೀಪ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಆವಾಗ ನಮಗೆ ಸ್ಪೇಸ್ ಅನ್ನೋದು ಉಳಿಯುತ್ತೆ. ಬ್ಲೌಸ್ ಲೆಂತ್ ಜಾಸ್ತಿ ಆದಾಗ ಸ್ಪೇಸ್ ಅನ್ನೋದು ಉಳಿಯುತ್ತೆ. ಆ ಸ್ಪೇಸ್ ಇದ್ದಾಗ ನಮಗೆ ನಾವು ಈಸಿಯಾಗಿ ಡ್ರಾ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟು ನೀವು ಅಷ್ಟೇ ಇದೇ ಥರ ದೊಡ್ಡ ಪಿಕಾಕ್ ಮಾಡಲಿಲ್ಲ ಅಂದರೆ ಪರವಾಗಿಲ್ಲ, ಸಣ್ಣ ಪಿಕಾಕ್ ಡಿಸೈನ್ನ ಪ್ರಾಕ್ಟೀಸ್ ಮಾಡಿ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿದ್ರೆ ಯಾವ ರೀತಿಯಾಗಿ ಫಿನಿಶಿಂಗ್ ಕೊಟ್ಟಿದ್ದೀರಾ ಅಂತ ನಾನು ಹೇಳ್ತೀನಿ. ಮತ್ತು ಆನ್ಲೈನ್ ಕೊರಿಯರ್ ಕೂಡ ಇದೆ, ಇದೇ ಡಿಸೈನ್ ಅಂತಲ್ಲ, ತುಂಬ ಡಿಸೈನ್ಸ್ನ ನಾನು ಮಾಡ್ತೀನಿ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ನಮ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು, ನಾವು ನಿಮಗೆ ಏನಪ್ಪ ವರ್ಕ್ ಮಾಡಿ ಆನ್ಲೈನಲ್ಲಿ ಕೊರಿಯರ್ ಮಾಡ್ತೀವಿ, ಓಕೆನಾ? ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಆನ್ ಟೈಮ್ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಕೊರಿಯರ್ ಮಾಡೋದು ಯಾವ ರೀತಿ ಅಂತ ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿ, ಮೇಡಮ್ ನಮ್ಗೆ ಗೊತ್ತಾಗ್ತಾ ಇಲ್ಲ ಕೊರಿಯರ್ ಮಾಡೋದು ಯಾವ ರೀತಿ ಅಂತ. ನಾನು ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ಕೊರಿಯರ್ ಮಾಡೋದು ಮತ್ತು ಏನು ಅಂತ ಹೇಳ್ಕೊಡ್ತೀನಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಆ 0 ನಂಬರ್ ಫಿಲ್ಲಿಂಗ್ ಸ್ಟಿಚಲ್ಲಿ ಅಂತ. ಇದನ್ನು ಮಾಡೋಕ್ಕಂತೂ ತುಂಬ ಕಷ್ಟ ಆಯಿತು, ಯಾಕಂದರೆ 0 ನಂಬರಲ್ಲಿ ಫಿಲ್ಲಿಂಗ್ ಕೊಡಬೇಕು. ಹೆಚ್ಚು ಕಮ್ಮಿ ಅದೇನಾದರೂ ವೇರಿಯೇಷನ್ ಆಗಿ ಗೋಲ್ಡ್ ಕಲರ್ ಜರಿ ಥ್ರೆಡ್ ಮೇಲೆ ಏನಾದರೂ ಪಿಂಕ್ ಕಲರ್ ನೂಲು ಬೀಳ್ತು ಅಂತಂದರೆ ಸುಮ್ಮನೆ ತೊಂದರೆ ಆಗ್ತಾಯಿತ್ತು, ಏನೋ ವೇರಿಯೇಷನ್ ಆಗೋದು ಆ ಥರ ಎಲ್ಲ ಆಗೋದು, ಫಿನಿಶಿಂಗ್ ಒಂದು ಹಾಳಾಗ್ತಾಯಿತ್ತು. ಅದಕ್ಕೆ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ ಮೇಲೆ ನಾವು ಫಿಲ್ಲಿಂಗ್ ಮಾಡೋದು ಯಾವುದೇ ಥರದನ್ನು ಟಚ್ ಆಗಬಾರ್ದು, ಅದಕ್ಕೆ ಆ ರೀತಿಯಾಗಿ ನಾನು ಫಿಲ್ಲಿಂಗ್ನ ಕೊಟ್ಟಿದ್ದೀನಿ. ನೀವು ಅಷ್ಟೇ ಆ ರೀತಿಯಾಗಿ ಫಿಲ್ಲಿಂಗ್ ಕೊಡಬೇಕು. ನೀವು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಮಾಡಿಬಿಟ್ಟು ಅದು ಬಾರ್ಡ್ರ್ ಲೈನ್ನ ಫಿಲ್ಲಿಂಗ್ ಕೊಡಬೇಕಾದ್ರೆ ಗೋಲ್ಡ್ ಕಲರ್ ಜರಿ ಥ್ರೆಡ್ ಮೇಲೆ ನೀವು ಅದನ್ನೇನಾದರೂ ಪಿಂಕ್ ಕಲರ್ ನೂಲನ್ನ ಕೂರಿಸಿದ್ರೆ ಆದರೆ ಅದು ಫಿನಿಶಿಂಗ್ ಎಲ್ಲ ಹಾಳಾಗ್ಬಿಡುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ಫಸ್ಟು ಪಿಕಾಕ್ ಡಿಸೈನೇ ನಾನು ಯಾಕೆ ಡ್ರಾ ಮಾಡ್ಕೋತಾ ಇದ್ದೀನಿ, ಆಮೇಲೆ ಬಾರ್ಡ್ರ್ ಲೈನ್ ನೆಕ್ ಲೈನ್ ಕೊಡ್ತಾಯಿದ್ದೀನಿ ಅಂತಂದರೆ, ಪಿಕಾಕ್ ಡಿಸೈನ್ನ ನೆಕ್ಸ್ಟ್ ಕೊಡೋಕೆ ಹೋದಾಗ ಒಂದು ನ್ಯಾಕ್ ಅಂತ ಇಲ್ಲದೇ ಇದ್ದಾಗ ನಾವು ಮಾಡಬೇಕಾದ್ರೆ ಅದು ವೇರಿಯೇಷನ್ ಆದರೆ ನಾವೇನು ಚೇಂಜಸ್ ಮಾಡೋಕ್ಕಾಗಲ್ಲ ನೆಕ್ ಲೈನಲ್ಲಿ. ಅದಕ್ಕೆ ಹೇಳ್ತಾ ಇರೋದು.
ನೆಕ್ ಲೈನಲ್ಲಿ ನಾವು ಚೇಂಜಸ್ ಮಾಡೋಕ್ಕಾಗಲ್ಲ. ನೆಕ್ ಲೈನಲ್ಲಿ ಚೇಂಜ್ ಮಾಡ್ಕೋಬೇಕು ಅಂತಂದರೆ ನಾವು ಏನು ಮಾಡಬೇಕು, ಫಸ್ಟು ಪಿಕಾಕ್ ಡಿಸೈನ್ನ ಡ್ರಾ ಮಾಡ್ಕೊಡ್ಬೇಕು. ಆಮೇಲೆ ಉಳಿದಿರುವಂಥ ಸ್ಪೇಸಲ್ಲಿ ನಾವು ಅದನ್ನು ಡ್ರಾಯಿಂಗ್ ಅಂತ ಮಾಡ್ಕೋಬೇಕಾಗತ್ತೆ. ಇನ್ನು ನೆಕ್ ಲೈನ ಡ್ರಾಯಿಂಗ್ ಮಾಡಬೇಕಾಗತ್ತೆ, ಓಕೆನಾ? ಇದೇ ಥರ ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ರಿ ಅಂದರೆ ಹೆಚ್ಚಿನ ಬ್ಲೌಸ್ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ಬೋದು ಮತ್ತು ಕಸ್ಟಮರ್ ಅಟ್ರಾಕ್ಷನ್ ಆಗೋ ಥರ ನೀವು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಸ್ಟ್ಯಾಂಡ್ ಇದೆಯಲ್ಲ, ಅದು ಏನಪ್ಪ ಶೂಟಿಂಗ್ ಮಾಡೋ ಸ್ಟ್ಯಾಂಡ್ ಇದೆಯಲ್ಲ, ಆ ಶೂಟಿಂಗ್ ಮಾಡೋ ಸ್ಟ್ಯಾಂಡಲ್ಲಿ ಸ್ಟ್ಯಾಂಡು ಸ್ವಲ್ಪ ಲಾಕ್ ಕಟ್ಟಾಗ್ಬಿಟ್ಟು ಅದು ಫೋನು ಅಳ್ಳಾಡ್ತಾನೇ ಇತ್ತು. ಅದು ಏನಾಗೋಯ್ತು, ನಾನು ಬೇರೆ ಕಸ್ಟಮರ್ಗೆ ಅರ್ಜೆಂಟಾಗಿ ಬಟ್ಟೆ ಬೇರೆ ಕೊಡಬೇಕಾಗಿತ್ತು. ನಾನೇನು ಅದನ್ನ ಸರಿ ಮಾಡ್ಕೊ ಕೂತ್ಕೊಂಡ್ರೆ ಆಗಲ್ಲ ಇವಾಗ ಅಂತಂದ್ಬಿಟ್ಟು ಹೇಗೆ ಫೋನ್ ಪೊಸಿಷನಲ್ಲಿದೆಯೋ ಅದೇ ಥರ ವೀಡಿಯೋ ಮಾಡಿದೆ. ಅದಕ್ಕೆ ಅದು ಈ ರೀತಿಯಾಗಿ ಶಾರ್ಟ್ ಥರ ಬಂದ್ಬಿಟ್ಟಿದೆ. ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ, ಯಾಕಂದರೆ ಎಲ್ಲನೂ ಒಂದೇ ಥರ ಇರೋಕ್ಕಾಗಲ್ಲ. ಆಮೇಲೆ ತಲೆ ಉಪಯೋಗಿಸ್ದೆ, ಫೆವಿಕ್ವಿಕ್ ಹಾಕಿ ನಾನು ಸ್ಟಿಕ್ ಮಾಡಿದ್ರೆ ಇರ್ಬೋದೇನೋ ಅಂದ್ಬಿಟ್ಟು ಹೋಗಿ ಫೆವಿಸ್ಟಿಕ್ ತೊಗೊಬಂದು ಸ್ಟಿಕ್ ಮಾಡಿದೆ. ಆಮೇಲೆ ಫೆವಿಸ್ಟಿಕ್ ತಂದು ಸ್ಟಿಕ್ ಮಾಡಿದ್ಮೇಲೆ ನೀಟಾಗಿ ಕೂರ್ತು. ಆ ಥರ ಏನಪ್ಪ ನಾವು ಏನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಇರೋ ವಸ್ತುವಿನಲ್ಲೇ ನಾವು ಶೂಟಿಂಗ್ ಅನ್ನೋದನ್ನ ಮಾಡಬೇಕಾಗತ್ತೆ. ಎಕ್ಸ್ಟ್ರಾ ಬಂಡವಾಳ ಎಲ್ಲ ಇವಾಗ ಹಾಕೋಕ್ಕಾಗಲ್ಲ, ಯಾಕಂತಂದರೆ ನಾವು ಎಕ್ಸ್ಟ್ರಾ ಬಂಡವಾಳ ಹಾಕೋತಾ ಕೂರಿದ್ರೆ ನಮ್ಮ ಕಮಿಟ್ಮೆಂಟ್ಸ್ನ ನಾವು ಕ್ಲಿಯರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋತಾ ಹೋಗ್ಬೇಕಷ್ಟೇ. ನೀವು ಡಿಸೈನ್ನ ನೀಟಾಗಿ ನೋಡಿ ಮತ್ತು ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ಅದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ. ನಿಮಗೆ ಬಂದೇ ಬರುತ್ತೆ, ಬರದೇ ಅಂತ ಇರೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಡಿಸೈನ್ ಅನ್ನೋದು ಬರುತ್ತೆ. ಆಮೇಲೆ ನೆಕ್ಸ್ಟು ಏನಪ್ಪ ಯಾವ ರೀತಿ ಡಿಸೈನ್ ಕೊಟ್ಟರು ಕೂಡ ನಾವು ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಏನಪ್ಪ ಇನ್ನೂ ಹೆಚ್ಚಿನ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ. ಒಂದೇ ದಿನಕ್ಕೆ 4ರಿಂದ 5 ಬ್ಲೌಸ್ನ ಪ್ರಿಪೇರ್ ಮಾಡಿದ್ದೆ. ಅವ್ರಿಗೆ ತಗೋ ಕೊಟ್ಬಿಟ್ಟು ಬಂದೆ. 4ರಿಂದ 5 ಬ್ಲೌಸ್ ಪ್ರಿಪೇರ್ ಮಾಡಿ ಅವ್ರು ಕೊಟ್ಬಿಟ್ಟು ಏನಪ್ಪ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದ್ವು. ಇನ್ನೊಂದು ಕಟ್ ವರ್ಕ್ ಬ್ಲೌಸ್ ಡಿಸೈನ್ನ ಮಾಡಿದ್ದೀನಿ. ಕಟ್ ವರ್ಕ್ ಬ್ಲೌಸ್ ಡಿಸೈನ್ ತುಂಬ ಚೆನ್ನಾಗಿದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಏನೇನು ತೋರಿಸ್ತಾ ಇದ್ದೀನಿ ಅದನ್ನ ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡಿ. ಏನಪ್ಪ ನೀವು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರ ಅಂತ ನನಗೂ ಗೊತ್ತಾಗುತ್ತೆ. ಆವಾಗ ಎಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಮತ್ತು ಯಾವ ರೀತಿಯಾಗಿ ನೀವು ಡಿಸೈನ್ಗಳನ್ನ ಮಾಡ್ತಾಯಿದ್ದೀರಾ ಅಂತ ಗೊತ್ತಾಗುತ್ತೆ. ಯಾಕಂದರೆ ಫಿನಿಶಿಂಗ್ ಅನ್ನೋದು ಅಷ್ಟು ಸುಲಭವಾಗಿ ಬರೋಲ್ಲ. ಫಿನಿಶಿಂಗ್ ಅನ್ನೋದು ನಾವು ಪ್ರಾಕ್ಟೀಸ್ ಮಾಡಿದ್ರೇ ಬರೋದು. ಫಿನಿಶಿಂಗ್ ಅನ್ನೋದು ಅಷ್ಟು ಸುಲಭವಾಗಿ ಬರೋಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ ಅದಕ್ಕೆ ಹೇಳ್ತಾ ಇರೋದು. ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ಬರಲ್ಲ, ಬರಲ್ಲ ಅಂದರೆ ಬರಲ್ಲ ಅದು, ಓಕೆನಾ? ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಬಂದೇ ಬರುತ್ತೆ. ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲೆಲ್ಲಿ ಫಿನಿಶಿಂಗ್ ಹೋಗ್ತಾ ಇದೆ ಮತ್ತು ಎಲ್ಲೆಲ್ಲಿ ಅದು ಸ್ಪೇಸು ಟರ್ನಿಂಗ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಗ್ತಾಯಿದೆ ಮತ್ತು ಎಲ್ಲೆಲ್ಲಿ ನೀಟಾಗಿ ಯಾವ ಪೊಸಿಷನಲ್ಲಿ ನಾವು ತಿರುಗಿಸ್ಕೋಬೇಕು ರಿಂಗ್ನ ಅನ್ನೋದು ನಿಮಗೆ ಒಂದು ನ್ಯಾಕ್ ಅನ್ನೋದು ಬರುತ್ತೆ. ನಾವು ಎಷ್ಟು ಹೇಳ್ಕೊಟ್ರು ಅಷ್ಟೇ, ನೀವು ಪ್ರಾಕ್ಟೀಸ್ ಮಾಡಿದೆ ಯಾವ ಕಾರಣಕ್ಕೂ ಬರಲ್ಲ, ಓಕೆನಾ? ನಿಮ್ಗೆ ಯಾವುದೇ ಥರದ ಡಿಸೈನ್ ಬೇಕಾದರೂ ಪರವಾಗಿಲ್ಲ, ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ, ಮೇಡಮ್ ಈ ಥರ ಡಿಸೈನ್ನ ನಮ್ಗೆ ತೋರಿಸಿ, ಈ ಥರ ನಾನು ಕಲಿಬೇಕು ಮತ್ತು ಈ ರೀತಿಯಾಗಿ ಮಾಡಬೇಕು ಅಂತ. ನಾನು ನಿಜವಾಗ್ಲೂ ನೆಕ್ಸ್ಟ್ ಕಸ್ಟಮರ್ ಬ್ಲೌಸ್ಗೆ ಅದನ್ನೇ ಅಪ್ಲೈ ಮಾಡ್ತೀನಿ. ಯಾಕಂದರೆ ನಿಮಗೆ ಗೊತ್ತಾಗಬೇಕಲ್ವ ಅದಕ್ಕೆ. ಮತ್ತು ಬ್ಲೌಸ್ ಕಟ್ಟಿಂಗ್ ವೀಡಿಯೋಸ್ ತೋರಿಸಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ.
ತೋರಿಸ್ಕೊಡ್ತೀನಿ. ಯಾಕಂದರೆ ಎಲ್ಲನೂ ಮಾಡೋಕ್ಕೂ ನನಗೂ ಟೈಮ್ ಬೇಕು. ಬಟ್ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ, ಯಾಕಂತಂದರೆ ಏನೇನೋ ವೀಡಿಯೋಗಳ್ನ ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಬಟ್ ನಾನಿಲ್ಲಿ ಕಸ್ಟಮರ್ಗೂ ಮಾಡಬೇಕು ಮತ್ತು ನಿಮಗೂ ಡಿಸೈನ್ಸ್ಗಳನ್ನ ತೋರಿಸ್ಬೇಕು. ಯಾಕಂದರೆ ಎಂಬ್ರಾಯ್ಡ್ರಿಯಲ್ಲೇ ತುಂಬ ಜನ ಸ್ಟೂಡೆಂಟ್ಸ್ ಇರೋದ್ರಿಂದ ಅವ್ರಿಗೆ ಎಂಬ್ರಾಯ್ಡ್ರಿನ ನಾನು ಜಾಸ್ತಿ ತೋರಿಸ್ಬೇಕಾಗತ್ತೆ. ಆ ರೀತಿಯಾಗಿ ನಾವು ಎಂಬ್ರಾಯ್ಡ್ರಿ ಡಿಸೈನ್ ತೋರಿಸಿದ್ರೆ ಅವರು ಪ್ರಾಕ್ಟೀಸ್ ಮಾಡೋಕ್ಕೆ ಸರೋಗುತ್ತೆ, ಮತ್ತು ಬಿಸ್ನೆಸ್ ಮಾಡ್ತಾ ಇರೋರಿಗೆ ಕಸ್ಟಮರ್ಗೆ ಬ್ಲೌಸ್ ಡಿಸೈನ್ ಹಾಕೊಡೋಕ್ಕೆ ಸರೋಗುತ್ತೆ ಅಂತ. ಆ ರೀತಿಯಾಗಿ ನೀವು ಬ್ಲೌಸ್ ಡಿಸೈನ್ ಹಾಕೋದೇ ಆದರೆ ಕಸ್ಟಮರ್ನ ಹೆಚ್ಚಿಸ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟು ನೋಡಿ, ಇವಾಗ ನಾನು 0 ನಂಬರ್ ಸ್ಟಿಚಲ್ಲಿ ನಾನೆಲ್ಲ ಫಿಲ್ಲಿಂಗ್ ಕೊಟ್ಟಾಯಿತು. ನೆಕ್ಸ್ಟ್ ನೆಕ್ ಲೈನ್ ಡಿಸೈನ್ನ ನಾನು ಇವಾಗ ಡ್ರಾ ಮಾಡ್ತಾಯಿದ್ದೀನಿ. ನೆಕ್ ಲೈನ್ ಡಿಸೈನ್ನ ನಾನು ಸ್ವೀಟ್ ಹಾರ್ಟ್ ಶೇಪಲ್ಲಿ ಕೊಟ್ಟೆ. ಯಾಕಂದರೆ ಮಧ್ಯೆ ಪಿಕಾಕ್ ಹತ್ರ ಸ್ಪೇಸ್ ಉಳ್ಕೊಂಡಿತ್ತಲ್ವ, ಆ ಸ್ಪೇಸ್ನ ಫಿಲ್ಲಿಂಗ್ ಮಾಡೋಕ್ಕೋಸ್ಕರ ನಾನು ಅದು ಸ್ವೀಟ್ ಹಾರ್ಟ್ ಶೇಪ್ನ ಕೊಟ್ಟೆ. ಸ್ವೀಟ್ ಹಾರ್ಟ್ ಶೇಪು ಅದು ಕೊಟ್ಟೆ ಇಟ್ಕೆ ಅದು ಲುಕ್ಕು ಸ್ವಲ್ಪ ಹೈಲೈಟ್ ಆಯಿತು. ಇನ್ನೊಂದು ಸ್ವಲ್ಪ ನಾವು ಯಾವುದೇ ಒಂದು ಡಿಸೈನ್ ಮಾಡಬೇಕು ಆದರೂ ಅಷ್ಟೇ ಇಮೇಜಲ್ಲಿರೋ ಥರನೇ ಮಾಡಬೇಕು ಅಂತ ಏನಿಲ್ಲ. ನಾವು ಆ ಬ್ಲೌಸ್ಗೆ ಯಾವ ಥರ ಸೂಟ್ ಆಗುತ್ತೋ ಮತ್ತು ನಾವು ಮಾಡ್ತಾ ಇರೋ ಡಿಸೈನು ಆ ಬ್ಲೌಸ್ಗೆ ಸೂಟ್ ಆಗುತ್ತೋ ಇಲ್ವೋ ಅದನ್ನು ಥಿಂಕ್ ಮಾಡಬೇಕು. ಫೋಟೋದಲ್ಲಿ ನೋಡಿ ಸೆಲೆಕ್ಟ್ ಮಾಡಿ ಕೊಟ್ಬಿಡೋದಲ್ಲ. ಫೋಟೋದಲ್ಲಿ ನೋಡಿ ಸೆಲೆಕ್ಟ್ ಮಾಡ್ತೀವಿ ಅಂತಂದರೆ ಅದು ಕ್ಲಾತು ಆ ಥರ ಇರುತ್ತೆ, ಅಟ್ರಾಕ್ಷನ್ ಲುಕ್ ಬರೋ ಥರ. ಆವಾಗ ಅದು ಒಂದು ಅಟ್ರಾಕ್ಷನ್ ಲುಕ್ ಅಂತ ಬರುತ್ತೆ. ಎಕ್ಸ್ಪೀರಿಯೆನ್ಸ್ ಆಗಿರೋರು ಹೇಳಿ ನಾನು ಹೇಳ್ತಾ ಇರೋದು ಕರೆಕ್ಟ್ ಇದೆಯಾ ಇಲ್ವಾ ಅಂತ. ಡಿಸೈನು ಒಂದೊಂದು ಬ್ಲೌಸ್ ಕಲರು ಮತ್ತು ಕಾಂಬಿನೇಷನು ಬ್ಲೌಸ್ ಮೆಟೀರಿಯಲ್ ಮೇಲೂ ಅದು ತುಂಬ ಚೆನ್ನಾಗಿ ಕೂರೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಬ್ಲೌಸ್ ಕ್ಲಾತ್ ಮೇಲೂ ಡಿಪೆಂಡ್ ಆಗುತ್ತೆ ನಾವು ಡಿಸೈನ್ ಹಾಕೋದು ಅನ್ನೋದು. ನಿಮ್ಮ ಎಕ್ಸ್ಪೀರಿಯೆನ್ಸಲ್ಲಿ ಇದು ಒಳ್ಳೆ ಮಾಹಿತಿ ನಿಜ. ಅದು ಏನಪ್ಪ, ನಾವು ಯಾವುದೇ ಒಂದು ಡಿಸೈನ್ ಸೆಲೆಕ್ಟ್ ಮಾಡಬೇಕಾದ್ರೂ ಆ ಬ್ಲೌಸ್ಗೆ ಸೂಟ್ ಆಗುತ್ತೋ ಇಲ್ವೋ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕಾ, ಇಲ್ಲ ಇಮೇಜ್ ನೋಡಿ ಸೆಲೆಕ್ಟ್ ಮಾಡಬೇಕಾ ಅನ್ನೋದನ್ನ ನಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಯಾಕಂತಂದರೆ ನಾನು ಹೇಳ್ತಾ ಇರೋ ಮಾಹಿತಿ ನಿಮಗೂ ಅನುಭವ ಆಗಿರ್ಬೋದು ಈ ಥರ. ಯಾಕಂದರೆ ಕಸ್ಟಮರ್ ಕೊಟ್ಟಿರ್ತಾರೆ ಡಿಸೈನು, ಆ ಡಿಸೈನ್ನ ನಾವು ಬ್ಲೌಸ್ ಮೇಲೆ ಅದೇ ಥರ ಅಪ್ಲೈ ಮಾಡಿದ್ರು ಕೂಡ ಬ್ಲೌಸ್ಗೆ ಅನ್ನೋದೊಂದು ಅಟ್ರಾಕ್ಷನ್ ಲುಕ್ ಅನ್ನೋದು ಬರ್ತಾ ಇರಲ್ಲ. ಯಾಕೆ ಬರ್ತಾ ಇರಲ್ಲ ಅಂತಂದರೆ ಅವ್ರು ಮಾಡಿರೋ ಕ್ಲಾತು ಮತ್ತು ಅವ್ರು ಮಾಡಿರೋ ಕಾಂಬಿನೇಷನು ಅದು ಒಂದು ಹೈಲೈಟ್ ಲುಕ್ ಅನ್ನೋದೇ ಕೊಟ್ಬಿಡುತ್ತೆ. ಯಾಕಂದರೆ ನಾನಿವಾಗ ನೋಡಿ ಈಗ ತೋಳಿಗೆ ಡಿಸೈನ್ ಹಾಕ್ತಾಯಿದ್ದೀನಿ, ಪಿಕಾಕ್ ಡಿಸೈನ. ಪಿಕಾಕ್ ಡಿಸೈನು ಅದು ಹಾಕ್ಬೇಕಾದ್ರೇ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡು, ಇದು ಶೈನಿಂಗ್ ಕಲರ್ ಇದೆ, ಇದು ಕಾಸ್ಟ್ಲಿ, ಇದು ಸ್ವಲ್ಪ ಒಂದು 20 ರೂಪಾಯಿ ಜಾಸ್ತಿ ನಾರ್ಮಲ್ ಜರಿ ಥ್ರೆಡ್ಗಿಂತ. ಈ ಶೈನಿಂಗ್ ಜರಿ ಥ್ರೆಡ್ನ ನಾನು ಹಾಕಿದ್ಮೇಲೆ ಅದು ನೋಡಿ ಎಷ್ಟು ಹೈಲೈಟಾಗಿ ಹೆಂಗೆ ಹೊಳಿತಾ ಇದೆ ಅಂತ. ಅದೇ ನಾರ್ಮಲ್ ಜರಿ ಥ್ರೆಡಲ್ಲಿ ಮಾಡಿದರೆ ಆ ಥರ ಅದು ಶೈನಿಂಗ್ ಬರ್ತಾನೆ ಇರಲಿಲ್ಲ. ಅದಕ್ಕೆ ಹೇಳ್ತಾ ಇರೋದು, ಯಾವುದೇ ಒಂದು ಡಿಸೈನ ನಾವು ಮಾಡಬೇಕಾದ್ರೂ ಅಷ್ಟೇ ತುಂಬ ಯೋಚನೆ ಮಾಡಿ ಆ ಡಿಸೈನ್ ಅದಕ್ಕೆ ಸೂಟ್ ಆಗುತ್ತಾ ಇಲ್ವಾ, ಮತ್ತು ಅದು ಒಂದು ಅಟ್ರಾಕ್ಷನ್ ಲುಕ್ ಅಂತ ಬರುತ್ತಾ, ಬ್ರಿಡಲ್ ಲುಕ್ ಅಂತ ಬರುತ್ತಾ, ಅದನ್ನು ಥಿಂಕ್ ಮಾಡಿ ನಾವು ಮಾಡಬೇಕಾಗತ್ತೆ. ಆಯಿತಾ? ಬ್ಯಾಕು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದೆ ಇದು, ಮತ್ತು ಫ್ರಂಟ್ ಮತ್ತು ball chain, stone chain, ball chain use ಮಾಡಿ ಫಿಲ್ಲಿಂಗ್ ಕೊಟ್ಬಿಟ್ಟೆ ಅಷ್ಟೇ. ಏನು ಎಕ್ಸ್ಟ್ರಾ embroidery ಮಾಡೋಕ್ಕೋಗಿಲ್ಲ. ಒಂದು ದಿನ ಫ್ರಂಟಲ್ಲಿ ಯಾವ ಥರ ಪಿಕಾಕ್ ಡಿಸೈನ್ನ ಕೂರಿಸೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಮತ್ತು ನೆಟ್ಟೆಡ್ ಕ್ಲಾತಲ್ಲಿ ವೆರೈಟಿ ಆಫ್ ಡಿಸೈನ್ಸ್ನ ಮಾಡ್ಬೋದು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಬಟ್ ನಾವು ತೋರಿಸುವಂಥ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡದೆ ಆದಲ್ಲಿ ನಿಮಗೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೂ ಖುಷಿ ಆಗುತ್ತೆ. ನಾನು ಮಾಡಿ ತೋರಿಸಿದ್ದಕ್ಕೂ ಸಾರ್ಥಕ ಆಯಿತು. ನಮ್ಮ ಯೂಟ್ಯೂಬ್ ವ್ಯೂವರ್ಸು ನಮ್ಮ ವೀಡಿಯೋನ ನೋಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನನಗೂ ಖುಷಿ ಆಗುತ್ತೆ. ಸೊ ಪೂರ್ತಿಯಾಗಿ ವೀಡಿಯೋನ ಲಾಸ್ಟ್ವರೆಗೂ ನೋಡಿ. ನಾನು ಯಾವ್ಯಾವ ರೀತಿಯಾಗಿ embroidery ಮಾಡ್ತಾಯಿದ್ದೀನಿ ಮತ್ತು ರಿಂಗು ಮಧ್ಯೆ ಅದು ಡಿಸೈನ್ ಮಾಡೋಕ್ಕೆ ರಿಂಗು ಫ್ಲೆಕ್ಸಿಬಲ್ ಆಗಿಲ್ಲದೆ ಇರಬೇಕಾದ್ರೆ ರಿಂಗ್ನ ರಿಮೂವ್ ಮಾಡಿ ನಾನು ಯಾವ ರೀತಿಯಾಗಿ embroidery ಮಾಡ್ತಾಯಿದ್ದೀನಿ ಅನ್ನೋದನ್ನ ನೀವು ನೀಟಾಗಿ ವೀಡಿಯೋ ನೋಡಿ ಕಲಿಬೇಕಾಗುತ್ತೆ. ನೀಟಾಗಿ ವೀಡಿಯೋ ನೋಡಿ ಕಲ್ತಿದ್ದೇ ಆದರೆ ನಿಮ್ಮ ಏನಪ್ಪ ಎಂಬ್ರಾಯ್ಡ್ರಿನ ಇಂಪ್ರೂವೈಸ್ ಮಾಡ್ಕೋಬೋದು. ನೀವು ಮಾಡ್ತಾ ಇರೋ blouse design embroidery ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಗೆ ಏನು ಗೊತ್ತಿದೆಯೋ ನಮ್ಮ ಎಕ್ಸ್ಪೀರಿಯೆನ್ಸಲ್ಲಿ ಅದನ್ನ ನಾವು ತಿಳಿಸ್ತಾ ಇರ್ತೀವಿ. ಒಬ್ಬೊಬ್ರಿಗೂ ಒಂದೊಂದು ಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಈ ಫೀಲ್ಡಲ್ಲಿ. ಎಲ್ಲರಿಗೂ ಒಂದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿರಲ್ಲ. ಆದರೆ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ತುಂಬ ಜನ ಏನಪ್ಪ ಇದು ಪ್ರಾಕ್ಟೀಸ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತಾಯಿದೆ ಆ್ಯಕ್ಚುಲಿ. ಯಾಕಂತಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ ಡಿಸೈನ್ಸ್ ಎಲ್ಲ. ಮತ್ತು ಅವರು ಫಿನಿಶಿಂಗ್ ಕೊಡ್ತಾ ಇರೋದು ನೋಡಿದ್ರೆ ನನಗೆ ಶಾಕ್ ಆಗ್ತಾಯಿದೆ. ಈ ರೀತಿ ಎಲ್ಲ ನಮ್ಮ ವೀಡಿಯೋಸ್ನ ನೋಡಿ ಕಲ್ತ್ಬಿಟ್ರು ಹೆಂಗೋ ನಮ್ಮ ಸ್ಟೂಡೆಂಟ್ಸು. ನಾನು ಹೇಳ್ಕೊಟ್ಟಿದ್ದು ಸಾರ್ಥಕ ಆಯಿತು ಅಂತ ನನಗನ್ನಿಸ್ತು. ಯಾಕಂದರೆ ಅವರು ಕಲಿತು ಆ ಥರ ಫೋಟೋಸ್ನೆಲ್ಲ ಅಪ್ಲೋಡ್ ಮಾಡಿದಾಗ ನಮಗೆ ಒಂದು ಖುಷಿ ಅನ್ನೋದಾಗುತ್ತೆ. ಯಾಕಂದರೆ ನಾವು ಅಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿದ ತಕ್ಕನಾಗೆ ನಾವು ಯಾವುದೇ ಥರದ ಅಮೌಂಟನ್ನು ತಗೊಳ್ಳಲ್ಲ ಅವ್ರ ಹತ್ರ. ಆವಾಗ ಅವರು ನಮಗೆ ಒಂದು ಏನೋ ಖುಷಿ ಅನ್ನೋದು ಕೊಟ್ಟಾಗ ತುಂಬ ಖುಷಿ ಆಗುತ್ತೆ. ನಾವು ದುಡ್ಡುಗೋಸ್ಕರ ಯಾವುದೇ ಥರದ ಹೆಲ್ಪ್ ಮಾಡ್ತಾಯಿಲ್ಲ. ನಮಗೆ ಏನಂತಂದರೆ ಒಬ್ಬರು ಕಲಿಬೇಕನ್ನೋ ಉತ್ಸಾಹದಿಂದ ಮಾತ್ರ ತಿಳಿಸ್ತಾ ಇದ್ದೀವಿ ಅಷ್ಟೇ. 3000 ಕೊಟ್ಟು 4,500 ಕೊಟ್ಟು ಬೇರೆ ಕಡೆ ಎಲ್ಲ embroidery ಕಲಿಯೋ ಬದಲು ನೀವು ನಮ್ಮ ವೀಡಿಯೋಗಳನ್ನ ನೋಡಿ ಕ್ಲಾಸ್ನ ಅಟೆಂಡ್ ಮಾಡಿ ಫ್ರೀ ಕ್ಲಾಸಸ್ನ ನೀವು embroidery ಕಲ್ತಿರಿ ಅಂದರೆ ಬಿಸ್ನೆಸ್ ಅನ್ನೋದು ಇಂಪ್ರೂವ್ ಮಾಡ್ಕೋಬೋದು. ಒಂದು ತಿಂಗಳು ಕಲಿಯೋಕ್ಕಾಗಿಲ್ಲ, 2 ತಿಂಗಳು ಕಲಿಯೋಕ್ಕಾಗಿಲ್ಲ, ಏನಪ್ಪ ಆಮೇಲಾದರೂ ಕಲಿತೇ ಕಲಿತೀರಲ್ವ. ಯಾಕಂದರೆ ಸ್ಟಾರ್ಟಿಂಗೇ ಯಾರೂ ಅಷ್ಟೇ ಅಪ್ಪ ಅಮ್ಮ ಅಂತ ಕರೆದ್ಬಿಡಲ್ಲ. ಬೆಳೀತಾ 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 ಅದು ಪ್ರೊನೌನ್ಸಿಯೇಷನ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದೇ ಥರ ಅಷ್ಟೇ ನಾವು embroidery ಮಾಡಬೇಕಾದ್ರೂ ಅಷ್ಟೇ, ಯಾವುದೋ ಒಂದು ವಿದ್ಯೆ ಕಲಿಬೇಕಾದ್ರೂ ಅಷ್ಟೇ, ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲು ಫಸ್ಟು ಅವಮಾನಗಳು ತುಂಬ ಆಗುತ್ತೆ. ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಅವರೇ ಒಂದಲ್ಲ ಒಂದಿನ ಹೊಗಳುತ್ತಾರೆ. ಯಾಕಂದರೆ ಈ ಎಕ್ಸ್ಪೀರಿಯೆನ್ಸ್ ಎಂಥವ್ರು ಸಾಧನೆ ಮಾಡೋರ್ಗೂ ಕೂಡ ಹಾಗೆ ಆಗಿರುತ್ತೆ. ಫಸ್ಟ್ ಅವಮಾನಗಳಾಗುತ್ತೆ, ಆಮೇಲೆ ನೆಕ್ಸ್ಟು ಸಾಧನೆಯನ್ನು ರೀಚ್ ಮಾಡೋ ಒಂದು ಎಲಿಜಿಬಿಲಿಟಿ ಅನ್ನೋದು ನಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತು ನೋಡಿ ಪಿಕಾಕ್ ಡಿಸೈನ್ಗೆ ಯಾವ ಥರ ನಾನು ಕವರಿಂಗ್ ಕೊಡ್ತಾಯಿದ್ದೀನಿ. ಈ ಥರ ಪಿಕಾಕ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡೆ ಅಂದರೆ ಸ್ಯಾರಿ ಬಾರ್ಡ್ರಲ್ಲಿ ಆ ಥರ ಪಿಕಾಕ್ ಶೇಪ್ ಇತ್ತು, ಅದಕ್ಕೆ ಅದನ್ನೇ ಡ್ರಾ ಮಾಡಿಬಿಟ್ಟೆ ತೋಳಿಗೆ. ಏನಪ್ಪ ಅದಕ್ಕೂ ಅದಕ್ಕೂ ಸೂಟ್ ಆಗಲಿ ಅಂದ್ಬಿಟ್ಟು ತೋಳಿಗೆ ಅದನ್ನೇ ಡ್ರಾ ಮಾಡಿಬಿಟ್ಟೆ. ತುಂಬ ಚೆನ್ನಾಗೇ ಬಂತು ಇದು ಡಿಸೈನು, ನನಗೆ ಸಖತ್ ಇಷ್ಟ ಆಯಿತು. ನೋಡಿ ಅದನ್ನು ರಿಂಗ್ನ ಹಾಕೊಂಡಿದ್ದಾಗ ನನಗೆ ಫ್ಲೆಕ್ಸಿಬಿಲಿಟಿ ಅನ್ನೋದು ಸಿಕ್ಕಿರಲಿಲ್ಲ. ಆವಾಗ ಏನು ಮಾಡಿದೆ, ರಿಂಗ್ನ ನಾನು ರಿಮೂವ್ ಮಾಡಿ ಎಲ್ಲೆಲ್ಲಿ ಫಿಲ್ಲಿಂಗ್ ಕೊಡೋಕ್ಕಾಗಿರಲಿಲ್ಲ ಅಲ್ಲಲ್ಲಿ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೇಳ್ದ್ನಲ್ಲ, ಸ್ಟ್ಯಾಂಡ್ ರಿಪೇರಿ ಆಗಿತ್ತು, ಫೋನ್ನ ಒಂದು ಫ್ಲೆಕ್ಸಿಬಲಾಗಿ ಇಟ್ಕೊಳ್ಳೋಕ್ಕಾಗಿಲ್ಲ, ನನಗೆ ಯಾವ ಥರ ಬೇಕೋ ಆ ಥರ ಇಟ್ಕೊಳ್ಳೋಕ್ಕಾಗಿಲ್ಲ.
ಸದ್ಯ ಇಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ ಹೆಚ್ಚಾಯಿತು ಅಂತ ಅನ್ಕೋತೀನಿ, ಯಾಕಂದರೆ ಅದು ಲಾಕ್ ಕಟ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೋಡಿ ಡಿಸೈನ್ ನೋಡಿ ಪ್ರಾಕ್ಟೀಸ್ ಮಾಡಿ. ಇದು ಸ್ವಲ್ಪ ಕಾಣಿಸ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ ಮೇಡಮ್, ಇದು ನೀವು ಡಿಸೈನ್ ಹಾಕ್ತಾ ಇರೋದು ಕಾಣಿಸ್ತಾ ಇಲ್ಲ ಅಂತ. ಇದು ತುಂಬ ಏನಪ್ಪ ಮಾಡ್ತಾ ಇರೋದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆಯಲ್ಲ, ಅದರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಚಾಟ್ ಮಾಡಿ, ನಾನು ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ಏನಪ್ಪ ಮಾಡಬೇಕು ಅಂತ. ಓಕೆನಾ? ನೋಡಿ ಫೈನಲ್ ಲುಕ್ ಈ ಥರ ಬಂತು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ರಿಡಲ್ ಲುಕ್ಕೇ ಇದೆ ಇದಕ್ಕೆ, ಬ್ಲೌಸ್ಗೆ ತುಂಬ ಚೆನ್ನಾಗಿ ಬಂತು. ನನಗಂತೂ ಸಖತ್ ಖುಷಿ ಆಯಿತು. ಈ ರೀತಿಯಾದ ಡಿಸೈನ್ಸ್ ನೀವು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.